ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ, ಹಾಗೆ ಒಳ್ಳೊಳ್ಳೆ ಕಮೆಂಟ್ ಗಳನ್ನ ಮಾಡ್ತಾ ಇದ್ದೀರಾ, ಹಾಗೆ ಹಲವಾರು ಡೌಟ್ ಗಳನ್ನ ಕೂಡ ಕೇಳ್ತಾ ಇದ್ದೀರಾ. ನಿಮ್ಮ ಕೆಲವೊಂದು syllabus ಗೆ ಸಂಬಂಧಪಟ್ಟಂತ ಡೌಟ್ಸ್ ಗಳು ಜಾಸ್ತಿ ಇರುತ್ತೆ. ಸೊ ಪ್ಲೀಸ್ ದಯವಿಟ್ಟು ನಾನು ಪ್ಲೇ ಲಿಸ್ಟ್ ಅಲ್ಲಿ ಹಾಕಿದ್ದೀನಿ ಮಕ್ಕಳ ಕುರಿತಾದ ಸಲಹೆ ಸೂಚನೆಗಳು ಅಂತ. ಅದ್ರಲ್ಲಿ syllabus ಗೆ ಸಂಬಂಧಪಟ್ಟಂತ ಒಂದ್ ಎರಡು ವಿಡಿಯೋ ಇದೆ, ಅದನ್ನ ನೋಡಿದ್ರೆ ನಿಮ್ಮ ಡೌಟ್ ಕ್ಲಿಯರ್ ಆಗ್ಬೋದು ಅಂತೀನಿ. ಅದು ನೋಡಿದ್ಮೇಲೂ ನಿಮಗೆ ಡೌಟ್ ಆಗ್ತಾ ಇದ್ರೆ ಮತ್ತೆ ನಾನು ಇನ್ನೊಂದು ವಿಡಿಯೋ ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಇಂದಿನ ವಿಡಿಯೋದಲ್ಲಿ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲಾ ಕಡೆ ಶಿಕ್ಷಣ ಅನ್ನೋದು ಒಂದು ಡಿಜಿಟಲ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಮಕ್ಳಿಗೆ ಒಂದು ಅಸೈನ್ಮೆಂಟ್ ಆಗಿರ್ಬಹುದು, ಎಲ್ಲವೂ ಮೊಬೈಲ್ ಮೂಲಕ ನಡೀತಿದೆ. ಹಾಗಾಗಿ ಮಕ್ಳು ಏನ್ ಮಾಡ್ತಿದ್ದಾರೆ, ಅತಿಯಾದ ಮೊಬೈಲ್ ಬಳಕೆಯನ್ನ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಮೊಬೈಲ್ ನಾ ಒಬ್ರು ಹೇಳ್ತಾರೆ ಮೊಬೈಲ್ ಬಳಕೆ ಅಂದ್ರೆ ನಾವು ಹೊಸ ಹೊಸ ಟೆಕ್ನಾಲಜಿಗೆ ಏನಾಗ್ಬೇಕು, ಅಪ್ಡೇಟ್ ಆಗ್ಬೇಕು, ಇಲ್ಲ ಅಂದ್ರೆ ನಮ್ಮ ಮಕ್ಳು ಹಳೆಯ ಒಂದು ಪದ್ಧತಿಯಲ್ಲೇ ಇದ್ರೆ ಅವ್ರ ನಾಲೆಜ್ ಹೇಗೆ ಏನಾಗುತ್ತೆ ಅಂತ ಒಂದಿಷ್ಟು ಜನ. ಆದ್ರೆ ಒಂದಿಷ್ಟು ಜನ ಹೇಳ್ತಾರೆ ಮೊದ್ಲೇ ಚೆನ್ನಾಗಿತ್ತು, ಮಕ್ಳ ಆಲೋಚನೆ ಶಕ್ತಿ ಜಾಸ್ತಿ ಆಗ್ತಿತ್ತು, ಇವಾಗ ಎಲ್ಲವೂ ಅವ್ರಿಗೆ ರೆಡಿಮೇಡ್ ಸಿಗೋದ್ರಿಂದ ಅವರ ಒಂದು ಕಲ್ಪ ಏನ್ ಹೇಳ್ತಾರೆ ಬುದ್ಧಿ ಸಾಮರ್ಥ್ಯ ಕಡಿಮೆ ಆಗ್ತಿದೆ ಅನ್ನೋರು ಇದ್ದಾರೆ. ಆದ್ರೆ ಇದೊಂದು ಆರ್ಟಿಕಲ್ ಇವತ್ತು ಒಂಥರ ಆಶ್ಚರ್ಯ ಮೂಡ್ಸುತ್ತೆ. ಏನು ಅಂತಂದ್ರೆ, ಒಂದು ದೇಶ ಇಂಥ ದೊಡ್ಡ ನಿರ್ಧಾರ ತಗೋಬೇಕು ಅಂದ್ರೆ ಈ ಡಿಜಿಟಲ್ ಇಂದ ಎಂತ ಅನಾಹುತ ಏನಾಗಿರ್ಬೋದು ಅಂತ ನನಗೂ ಅನಿಸ್ತು. ಸೊ ಹಾಗಾಗಿ ನೀವು ಕೂಡ ತಿಳ್ಕೊಳ್ಳಿ, ಈ ಮೊಬೈಲ್ ಬಳಕೆ ಅಥವಾ ಸ್ಮಾರ್ಟ್ ಹೇಳ್ತಾರಲ್ಲ, ಎಲ್ಲ ಯೂಸ್ ಮಾಡ್ತಿದೀವಲ್ಲ ನಾವು, ಅದ್ರ ದುಷ್ಪರಿಣಾಮದಿಂದ ಆ ದೇಶ ಪುನಃ ವಾಪಸ್ ಹಳೆ ಪದ್ಧತಿಗೆ ಬರ್ತಾ ಇದೆ. ಅದು ಯಾವ ದೇಶ, ಯಾಕ ನಿರ್ಧಾರವನ್ನ ಕೈಗೊಂಡು, ನಮ್ಮ ದೇಶದಲ್ಲೂ ಕೂಡ ಇವತ್ತು ಮಕ್ಕಳು ಕಲಿಕೆಯಲ್ಲಿ ಹಿಂದ್ ಬೀಳೋದಕ್ಕೆ ಇದು ಕಾರಣ ಇರಬಹುದಾ ಅನ್ನೋದನ್ನ ಇವಾಗ ನಾವು ನೋಡೋಣ. ಹಾಗೆ ಈ ವಿಡಿಯೋ ಮಾಡೋದಕ್ಕೆ ಇನ್ನೊಂದು ಕಾರಣ ಕೂಡ, ನಿನ್ನೆ ಮೊನ್ನೆ ಪೇಪರ್ ಓದುವಾಗ ಟೆಂತ್ ಒಂದ್ ಹುಡುಗ ಹಾಗೆ ನೈನ್ತ್ ಹುಡುಗ ಒಂದ್ ಹುಡುಗಿ ಮೊಬೈಲ್ ಅನ್ನ ಬೇಡ ಇಟ್ಬಿಡು, ಎಕ್ಸಾಮ್ ಬಂತು ಓದ್ಕೊ ಅಂತ ಹೇಳಿರೋ ಒಂದ್ ರೀಸನ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಸೊ ಇದೆಲ್ಲವೂ ಯಾಕಾಗ್ತಾ ಇದೆ? ಮೊಬೈಲ್ ಗೀಳು. ಪಾಪ ಪೇರೆಂಟ್ಸ್ ಗೊತ್ತಿರೋದಿಲ್ಲ, ನೋಟ್ಸ್ ಕೊಡ್ತಾರೆ, ಅಮ್ಮ ಬರ್ಕೊಂತೀವಿ ಅಂತ ಹೇಳಿ ತಗೊಂತಾರೆ. ಆದ್ರೆ ಅದನ್ನೇ ಗೀಳಾಗಿ ಹಬ್ಬಿಸ್ಕೊಂಡು ಪ್ರಾಣ ಕಳ್ಕೊಂತಿದ್ದಾರೆ. ಪೇರೆಂಟ್ಸ್ ಕೂಡ ಅಷ್ಟೇ, ಒಂದು ವರ್ಷದಿಂದ ಅವ್ರನ್ನ ಗಮನಿಸಿರಲ್ಲ, ಅವ್ರು ಏನ್ ಮಾಡ್ತಾರೆ ಏನ್ ಮಾಡಲ್ಲ ಅನ್ನೋದನ್ನ ನೋಡಿರಲ್ಲ, ಮೊಬೈಲ್ ಕೊಟ್ಟು ಸುಮ್ನಾಗಿರ್ತಾರೆ, ಏನೋ ನಮ್ಮ ಮಕ್ಳು ಓದ್ಕೊಂತ ಇರ್ತಾರಂತ. ಕೊನೆ ಮೂಮೆಂಟ್ ಏನ್ ಎಕ್ಸಾಮ್ ಹತ್ರ ಬರುವಾಗ ಸ್ವಲ್ಪ ಅಲರ್ಟ್ ಆಗ್ತಾರೆ. ಸೊ ಅಲರ್ಟ್ ಏನಾಗುತ್ತೆ, ಈ ತರ ಅನಾಹುತಕ್ಕೆ ಕಾರಣ ಆಗುತ್ತೆ. ಸೊ ಈ ಆರ್ಟಿಕಲ್ ಕೂಡ ಅಂದ್ರೆ ನಮ್ಮ ಡಿಜಿಟಲಿ ಸಂಬಂಧಪಟ್ಟಿರೋದ್ರಿಂದ ಈ ವಿಷಯವನ್ನ ಮಾತಾಡದೆ, ಇದು ಕೊನೆ ತನಕ ನೋಡಿ, ಇಲ್ಲಾಂದ್ರೆ ಅರ್ಧ ಜ್ಞಾನ ಯಾವಾಗ್ಲೂ ಡೇಂಜರ್. ಪೂರ್ತಿ ತಿಳ್ಕೊಳ್ಳಿ, ಅದಾದ್ಮೇಲೆ ನಿಮ್ಮ ಕಮೆಂಟ್ ಅನ್ ಮಾಡಿ. ಸೊ ಹೌದಾ, ಇದು ಈ ತರ ಆಗಿದ್ರೆ ಚೆನ್ನಾಗಿರ್ತಿತ್ತ, ನಮ್ ದೇಶನು ಈ ತರ ಮಾಡಿದ್ರೆ ನಮ್ ಮಕ್ಳು ಕಲಿಕೆಯಲ್ಲಿ ಮುಂದ್ ಬರ್ಬಹುದಾ ಅನ್ನೋದಕ್ಕೆ ಒಂದ್ ಸ್ವಲ್ಪ ನಮ್ಗೂ ತಲೆಗೆ ಕೆಲ್ಸ ಕೊಟ್ಟಾಗತ್ತೆ. ಏನು ಅಂತ ನೋಡೋಣ.
ಓಕೆ, ನಾನಿವತ್ತು ಈ ಆರ್ಟಿಕಲ್ ನ ಓದೋದಕ್ಕೆ ಒಂದು ಕಾರಣನೂ ಇದೆ. ನಮ್ಮ ದೇಶದಲ್ಲೂ ಕೂಡ ಇವಾಗ ಡಿಜಿಟಲ್ ಮಯ ಆಗಿದೆ. ಮಕ್ಕಳು ಮೊಬೈಲ್ ನ ಯೂಸ್ ಮಾಡ್ತಾ ಅತಿಯಾಗಿ ಮಾಡಿ ಎಷ್ಟೊಂದು ಅನಾಹುತಗಳಾಗ್ತಿದೆ, ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಸೊ ಈ ಒಂದು ದೇಶ ಯಾಕೆ ಎಷ್ಟೋ ಒಂದು ನಿರ್ಧಾರವನ್ನ ತಗೊಂತು? ನಮ್ಮ ದೇಶದಲ್ಲೂ ಇಂಥ ಬದಲಾವಣೆ, ನಮ್ಮ ಸ್ಕೂಲಲ್ಲೂ ಇಂಥ ಬದಲಾವಣೆ ಆದ್ರೆ ನಮ್ಮ ಮಕ್ಕಳ ಕಲಿಕೆಯಲ್ಲೂ ಸುಧಾರಣೆ ಆಗ್ಬಹುದಾ? ಇದನ್ನ ಪ್ರತಿಯೊಬ್ರು ಯೋಚನೆ ಮಾಡ್ಬೇಕು. ಏ ಆ ದೇಶದಲ್ಲಾಗಿರೋದ್ ನಾನ್ ತಿಳ್ಕೊಂಡು ಏನ್ ಮಾಡೋದು ಅನ್ನೋದಲ್ಲ, ನಾವು ಕೂಡ ಇದ್ರಿಂದ ಏನಾದ್ರೂ ಒಂದಿಷ್ಟು ತಿಳ್ಕೊಂಡು ನಮ್ಮ ಮಕ್ಕಳ ಒಂದು ಕಲಿಕೆಯಲ್ಲಿ ನಾವು ಏನಾದ್ರೂ ಎಚ್ಚೆತ್ಕೋಬಹುದಾ ಅನ್ನೋದಕ್ಕೆ ಈ ಆರ್ಟಿಕಲ್ ಹೆಲ್ಪ್ ಆಗುತ್ತೆ. ಕೊನೆ ತನಕ ನೋಡೋದನ್ನ ಮರಿಬೇಡಿ. ಡಿಜಿಟಲ್ ಬಿಟ್ಟು ಪಠ್ಯ ಪುಸ್ತಕ ಅಪ್ಪಿಕೊಂಡಿತೇಕೆ ಸ್ವೀಡನ್? ಡಿಜಿಟಲ್ ಅನ್ನ ಬಿಟ್ಟು ಮರಳಿ ಪಠ್ಯ ಪುಸ್ತಕವನ್ನ ಅಪ್ಪಿಕೊಂಡಿತ್ತಂತೆ ಸ್ವೀಡನ್ ದೇಶ. ಇಡೀ ಪ್ರಪಂಚದಲ್ಲಿ ಡಿಜಿಟಲ್ ಕಲಿಕೆ ಪರಾಕಾಷ್ಠ ತಲುಪಿದೆ. ಇದೆಲ್ಲರಿಗೂ ವಿಷಯ ಗೊತ್ತಿದೆ. ಇದು ಡಿಜಿಟಲ್ ಯುಗ, ಇಡೀ ವರ್ಲ್ಡ್ ಅದನ್ನು ಒಪ್ಕೊಂಡಿದೆ. ಪರಾಕಾಷ್ಠ ತಲುಪಿದೆ ಅಂದ್ರೆ ತುತ್ತ ತುದಿ ಹೋಗಿದೆ. ಆಧುನಿಕತೆ ಎಂದರೆ ಡಿಜಿಟಲ್ ಎನ್ನುವ ಭಾವ ಎಲ್ಲರಿಗೂ ಇದೆ. ಆ ರೇಂಜ್ ಅಲ್ಲಿ ನಾವು ಅದರ ಬೆನ್ನಿಂದೆ ಹೋಗ್ತಾ ಇದ್ದೀವಿ. ಆದ್ರೆ ಸ್ವೀಡನ್ ಇತ್ತೀಚೆಗೆ ಶಾಲೆಗಳಲ್ಲಿ ಡಿಜಿಟಲ್ ಕಲಿಕೆಯನ್ನ ನಿಷೇಧಿಸಿ ಮರಳಿ ಪಠ್ಯ ಪುಸ್ತಕ ಕಲಿಕೆಗೆ ಅವಕಾಶ ನೀಡಿ ಅಚ್ಚರಿ ಮೂಡಿಸಿದೆ. ಈ ದೇಶ ಎಂಥ ನಿರ್ಧಾರ ತಗೊಂಡಿದೆ ಅಂದ್ರೆ, ಪುನಃ ಮೊದ್ಲು ಯಾವ ಮೆಥಡ್ ಇತ್ತೋ ಅದನ್ನೇ ಪುನಃ ಸ್ಟಾರ್ಟ್ ಮಾಡ್ತಿದೆಯಂತೆ. ಇದು ನಾವು ಯೋಚನೆ ಮಾಡೋದು ನಮಗೂ ಸಂಬಂಧಪಟ್ಟಿದ್ದಲ್ವಾ, ನಮ್ಮ ಮಕ್ಳಿಗೂ ಸಂಬಂಧಪಟ್ಟಿದ್ದಲ್ವಾ? ಯಾಕೆ ಈ ದೇಶ ಇಷ್ಟೊಂದು ನಿರ್ಧಾರವನ್ನ ತಗೊಂತು? ಯಾಕಂದ್ರೆ ಅವರೆಲ್ಲ ತುಂಬಾ ಟೆಕ್ನಾಲಜಿಯಲ್ಲಿ ಮುಂದುವರೆದ ದೇಶಗಳವರೆಲ್ಲ. ಸೊ ಪ್ರವಾಹದ ವಿರುದ್ಧ ಈಜುವ ಸಾಹಸದಂತೆ ತೋರುತ್ತಿದೆ. ಯಾಕಂದ್ರೆ ಪ್ರವಾಹ ಬಂದಿದೆ ಅಂತ ಹೇಳಿದ್ರೆ ಅದ್ರ ಅಪೋಸಿಟ್ ನಾವು ಈಜೋದಕ್ಕೆ ಆಗೋದಿಲ್ಲ, ನಾವು ದಡ ಸೇರೋದು ಕಷ್ಟ ಆಗುತ್ತೆ. ನದಿ ಹೇಗ್ ಹೋಗುತ್ತೋ ಹಾಗೆ ಹೋಗ್ಬೇಕು. ಯಾಕಂದ್ರೆ ಈ ಡಿಜಿಟಲ್ ಅನ್ನೋದು ಕೂಡ ಇವಾಗ ನಮ್ಮ ಅಹ್ ನರನಾಡಿಗಳಲ್ಲಿ ತುಂಬಿಕೊಂಡ್ಬಿಟ್ಟಿದೆ, ನಾವು ಅದ್ರ ವಿರುದ್ಧ ಹೋಗೋದಕ್ಕೆ ಆಗೋದಿಲ್ಲ. ಆದ್ರೆ ಇಂಥ ಒಂದ್ ದೇಶ ಇಷ್ಟು ನಿರ್ಧಾರ ತಗೊಳ್ಳೋದ? ಹದಿನೈದು ವರ್ಷಗಳ ಹಿಂದೆ ಪಠ್ಯ ಪುಸ್ತಕಗಳಿಂದ ಡಿಜಿಟಲ್ ಕಲಿಕೆಗೆ ಒತ್ತು ನೀಡಿದ ಸ್ವೀಡನ್ ಈಗ ಮತ್ತೆ ಅದೇ ಪಠ್ಯಪುಸ್ತಕ ಆಧಾರಿತ ಕಲಿಕೆಯನ್ನ ಶಾಲೆಯಲ್ಲಿ ಜಾರಿಗೊಳಿಸಲು ನೂರ ನಾಲ್ಕು ಕೋಟಿ ರು ಮೀಸಲಿರಿಸಿದೆ. ಅಂದ್ರೆ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅವ್ರು ನಮ್ಗಿಂತೆಲ್ಲ ಸ್ಪೀಡ್ ಆಗಿದ್ದಾರೆ ಸ್ವೀಡನ್ಸ್. ಆ ದೇಶದವರು ಹದಿನೈದು ವರ್ಷಗಳ ಹಿಂದೆನೆ ಟೆಕ್ನಾಲಜಿಗೆ ಅಪ್ಡೇಟ್ ಆಗಿದ್ರು, ಮಕ್ಕಳನ್ನ ಕಲಿಕೆಗೆ ಮಾಡ್ಬೇಕಾದ್ರೆ ಇವೆಲ್ಲ ಪೂರಕವಾಗಿರ್ಬೇಕು ಅಂತ. ಆದ್ರೆ ಅವ್ರು ಈಗ ಮತ್ತೆ ಎಷ್ಟು ಎಷ್ಟು ಕೋಟಿ, ನೂರ ನಾಲ್ಕು ಕೋಟಿ ಖರ್ಚು ಮಾಡಿ ಪಠ್ಯ ಪುಸ್ತಕವನ್ನ ಪುನಃ ರಿಪೀಟ್ ಮಾಡ್ತಾ ಇದ್ದಾರೆ. ಇದು ಜಗತ್ತಿನ ಹೊಸ ಬದಲಾವಣೆ. ಯಾಕಂದ್ರೆ ಆ ಇದೊಂಥರ ಹೊಸ್ತು ಇವಾಗ ಪುನಃ ಹಳೇದಕ್ಕೆ ಹೋಗೋದು ಅಂದ್ರೆ. ಎರಡು ಸಾವಿರದಿಂದ ಡಿಜಿಟಲ್ ಕಲಿಕೆಗೆ ಆಸಕ್ತಿ ತೋರುತ್ತಿದ್ದ ರಾಷ್ಟ್ರಗಳು ಏಕಾಏಕಿ ಅದರಿಂದ ಹಿಮ್ಮುಖವಾಗಿ ಚಲಿಸಲು ಕಾರಣಗಳನ್ನ ಹುಡುಕ್ತಿದೆ. ಎರಡು ಸಾವಿರದಲ್ಲಿ ಇದಕ್ಕೊಂದು ಆಸಕ್ತಿ ತೋರಿಸಿದ್ವಿ, ಆದ್ರೆ ಈಗ ಅದರ ಬೇಡಪ್ಪ ಅನ್ನೋ ಸಾವ್ ಅನ್ನೋ ತರ ಆಗಿದೆ. ಆ ನಮ್ ದೇಶನು ಏನ್ ಮಾಡತ್ತೆ ಅಂತ ನೋಡೋಣ ಮುಂದಕ್ಕೆ. ಡಿಜಿಟಲ್ ಅಂದ್ರೆ ಏನು?
ಏನ ಎಲ್ರಿಗೂ ಗೊತ್ತಿದೆ ಅನ್ಕೊಂತೀನಿ, ಅದ್ರ ಬಗ್ಗೆ ಡೆಫಿನೇಷನ್ ಬೇಡ, ಆದ್ರೂ ಇವ್ರು ಕೊಟ್ಟಿದ್ದಾರೆ, ಇನ್ನೊಂದ್ಸರಿ ಕ್ಲಾರಿಟಿ ಮಾಡ್ಕೊಳ್ಳಿ. ಯಾರು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಕಲಿಯಲು ಅವಕಾಶವಿರುವ ಒಂದೇ ವೇದಿಕೆ ಡಿಜಿಟಲ್. ಅಂದ್ರೆ ಯಾರ್ ಬೇಕಾದ್ರೂ ಕಲಿಬಹುದು, ಎಲ್ಲಿ ಬೇಕಾದ್ರೂ ಕಲಿಬಹುದು, ಯಾವಾಗ ಬೇಕಾದ್ರೂ ಕಲಿಬಹುದು. ಅದಕ್ಕೇನು ರೂಲ್ಸ್ ರೆಗ್ಯುಲೇಷನ್ಸ್ ಇರಲ್ಲ. ಒಂದ್ ಇಂಟರ್ನೆಟ್ ಒಂದ್ ಫೋನ್ಸ್ ಇದ್ರೆ ಯೂಸ್ ಮಾಡ್ಕೋಬಹುದು. ಗೊತ್ತಲ್ಲ ನಿಮ್ಗೆ, ಡಿಜಿಟಲ್ ಅಂದ್ರೆ ಬರೀ ಫೋನ್ ಅಂತಲ್ಲ, ಜಸ್ಟ್ ಒಂದ್ ಎಕ್ಸಾಂಪಲ್ ಕೊಟ್ಟಿದ್ದು. ಸಾಂಪ್ರದಾಯಿಕ ಕಲಿಕೆಗೆ ಹೋಲಿಸಿದರೆ ಜನರಿಗೆ ಹೆಚ್ಚು ಹೊಂದಿಕೊಳ್ಳಲು ಅವಕಾಶವಿರೋದು ಇದ್ರಲ್ಲೇ. ಅಂದ್ರೆ ಹಳೆಯ ಸಂಪ್ರದಾಯದ ಇದ್ಕೋದ್ಕೊ ಹೋಲಿಸ್ಕೊಂಡ್ರೆ ಇದ್ರಲ್ಲಿ ಎಲ್ರೂ ಕಲಿಬಹುದು, ಯಾವ ಟೈಮಲ್ಲಿ ಬೇಕಾದ್ರೂ ಕಲಿಬಹುದು, ತುಂಬಾ ಯೂಸ್ ಇದೆ. ಆದ್ರೆ ತಂತ್ರಜ್ಞಾನದ ವ್ಯಾಪಕದ ಬಳಕೆಯು ಡಿಜಿಟಲ್ ಕಲಿಕೆಯನ್ನ ಪ್ರೋತ್ಸಾಹಿಸುತ್ತಿದೆ. ಕರೋನಾ ಸಮಯದಲ್ಲಿ ನಮ್ಮ ಸಮಾಜಕ್ಕೆ ಕರೋನಾ ಕಲ್ ಸಮಯದಲ್ಲಿ ಇದನ್ನ ಬಳಸಿ ಬಳಸಿ ಇವಾಗ ಇದು ಅದನ್ನ ಹೊರಬರೋದಕ್ಕೆ ಸಾಧ್ಯವಾಗ್ತಿಲ್ವಂತೆ. ಶಾಲೆಗಳಲ್ಲಿ, ಇತ್ತೀಚಿನ ಶಾಲೆಗಳಲ್ಲಿ ನಮ್ಮಿಂದ ಲಕ್ಷ ಲಕ್ಷ ಡೊನೇಷನ್ ಅನ್ನ ತಗೊಂತಾರೆ, ಫೀಸ್ ತಗೊಂತಾರೆ. ಯಾಕೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಸ್ಮಾರ್ಟ್ ಕ್ಲಾಸ್ ಅಳವಡಿಸ್ಕೊಂಡಿದೀವಿ, ಆ ಡಿಜಿಟಲ್ ಬುಕ್ ಇದೆ, ಡಿಜಿಟಲ್ ಲೈಬ್ರರಿ ಇದೆ, ಆನ್ಲೈನ್ ಅಸೈನ್ಮೆಂಟ್ಸು ಎಲ್ಲವೂ ಡಿಜಿಟಲ್ ಮಯ, ಇವಾಗ ಪೂರ್ತಿ ಡಿಜಿಟಲ್ ಮಯ ಆಗಿದೆ. ಸೊ ಇದು ಇರೋ ಪರಿಸ್ಥಿತಿ. ಆದ್ರೆ ಈ ದೇಶ ಏನ್ ಕಾರಣ ಕೊಡ್ತಿದೆ ಗೊತ್ತಾ? ಇದು ನಾವ್ ಯಾಕೆ ಅಳವಡಿಸ್ಕೊಂತಿದೀವಿ ಅನ್ನೋದಕ್ಕೆ ಅವರು ಒಂದು ಸ್ಟ್ರಾಂಗ್ ರೀಸನ್ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ. ಡಿಜಿಟಲ್ ನಮ್ಮ ಮಕ್ಕಳ ಆಲೋಚನೆಯನ್ನೇ ಕುಸಿಯುವಂತೆ ಮಾಡಿದೆ ಎನ್ನುವುದು ಸ್ವೀಡನ್ನ ವಾದ. ಡಿಜಿಟಲ್ನ ಮೂಲಕವೇ ಸಾಕ್ಷಾತ್ಕಾರ ಲಭಿಸುತ್ತದೆ ಎನ್ನುವುದು ಸುಳ್ಳು ಕೂಡ. ವಿದ್ಯಾರ್ಥಿಗಳು ಸೃಜನಾತ್ಮಕ ಬೆಳವಣಿಗೆಯು ಭಾರತದ ಭವಿಷ್ಯವು ತರಗತಿಯ ಕೋಣೆಗಳಿಂದ ರೂಪುಗೊಳ್ಳುತ್ತದೆ ಎನ್ನುತ್ತಾರೆ ಖ್ಯಾತ ವಿಜ್ಞಾನಿ ಡಾಕ್ಟರ್ ಡಿ ಎಸ್ ಕಠೋ ಕೋಠಾರಿ ಕೋಠಾರಿ ಅವರ ಪ್ರಕಾರ ನಮ್ಮದು ತರಗತಿಯ ಕೋಣೆಯೊಳಗೆ ಮಕ್ಕಳ ಭವಿಷ್ಯ ರೂಪುಗೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ವಿದ್ಯಾರ್ಥಿಗಳ ಮಾನಸಿಕ ಸೃಜನಾತ್ಮಕ ಬೆಳವಣಿಗೆಯಲ್ಲಿ ತಂತ್ರಜ್ಞಾನ ಹೊರತಾದ ಪರಿಸರ ಅತಿ ಮುಖ್ಯ. ಓದು, ಗ್ರ ಬರವಣಿಗೆ, ಗ್ರಹಿಕೆ, ಭಾಷಾ ಸ್ಪಷ್ಟತೆ, ಪ್ರಾಯೋಗಿಕ ಮನೋಭಾವವನ್ನ ತರಗತಿಯಲ್ಲಿ ಕಲಿಯಲು ತರಗತಿಗಳು ಸಹಾಯ ಮಾಡುತ್ತದೆ ಅಂತ ಹೇಳಿದ್ರೆ, ತರಗತಿ ಒಳಗೆ ಮಕ್ಳು ಏನೆಲ್ಲ ಮಾಡ್ತಾರೆ? ಓದ್ತಾರೆ, ಬರೀತಾರೆ, ಅದನ್ನ ಗ್ರಹಿಸ್ಕೊಂತಾರೆ, ಭಾಷಾ ಸ್ಪಷ್ಟತೆ ಆಗತ್ತೆ, ಆಮೇಲೆ ಪ್ರಾಯೋಗಿಕ ಮನೋಭಾವ ಬೆಳೆಯುತ್ತೆ. ಇದೆಲ್ಲವೂ ಮೊದಲು ಸಾಂಪ್ರದಾಯಿಕವಾಗಿತ್ತಲ್ಲ, ತರಗತಿಯ ಕೋಣೆಯೊಳಗ ನಡೆಯುವಂತಹ ಸಂಗತಿಗಳು. ಇದು ಡಿಜಿಟಲ್ ಕಲಿಕೆಯಲ್ಲಿ ಈ ಹೆಚ್ಚಿನ ಸಂಗತಿಗಳನ್ನ ಅನುಭವಿಸೋದಕ್ಕೆ ಸಾಧ್ಯವಾಗುದಿಲ್ಲ. ಈಗ ನಾವು ಬುಕ್ ಓದ್ತಾ ಇದ್ದಾಗ ಹೇಗೆ ನಾವು ಪ್ರಾಯೋಗಿಕವಾಗಿ ಒಂದು ಪ್ರಯೋಗಗಳು ಮಾಡಿದಾಗ ನಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗತ್ತೆ, ನಮ್ಮ ಗ್ರಹಿಕೆ ಮೆಮೊರ ಜಾಸ್ತಿ ಆಗತ್ತೆ. ಇವೆಲ್ಲವನ್ನ ಇದರಲ್ಲಿ ಪ್ಲಸ್ ಪಾಯಿಂಟ್ ಅನ್ನ ಹೇಳ್ತಾ ಇದ್ದಾರೆ. ಆದ್ರೆ ಡಿಜಿಟಲ್ ಅಲ್ಲಿ ಇವೆಲ್ಲವೂ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಡಿಜಿಟಲ್ ಕಲಿಕೆಗೆ ಅದರದೇ ಆದ ಮಿತಿಗಳಿದೆ, ಲಿಮಿಟ್ ಇರುತ್ತೆ. ಎಲ್ಲಾ ರಾಷ್ಟ್ರಗಳಲ್ಲೂ ಮಳ ಮಕ್ಕಳ ಕಲಿಕಾ ಸಾಮರ್ಥ್ಯ ಕುಸಿದಿರೋದನ್ನ ನಾವು ಗಮನಿಸಬಹುದು. ಬರೀ ಭಾರತ ಅಂತಲ್ಲ, ಎಲ್ಲಾ ದೇಶಗಳಲ್ಲೂ ಮಕ್ಕಳ ಕಲಿಕಾ ಸಾಮರ್ಥ್ಯ ಈ ಡಿಜಿಟಲ್ ಇಂದಾಗಿ ಏನಾಗ್ತಿದೆ ಅಂತೆ, ಕಡಿಮೆ ಆಗ್ತಿದೆ ಅನ್ನೋದು ಹೇಳ್ತಾ ಇದ್ದಾರೆ. ಇಷ್ಟ ಆಗಿದ್ರೆ ಪರವಾಗಿಲ್ಲ ಇತ್ತು, ಆದ್ರೆ ಬಾ ಭವಿಷ್ಯವನ್ನ ರೂಪಿಸುವ ಮಕ್ಕಳು ಇವಾಗ ಆರೋಗ್ಯವನ್ನ ಕೆಡಿಸ್ಕೊಂತಾ ಇದ್ದಾರೆ. ಡಿಜಿಟಲ್ ಕಲಿಕೆಯಲ್ಲಿ ಮುಖ್ಯವಾಗಿ ಕಾಡುವುದು ಆರೋಗ್ಯ ಸಮಸ್ಯೆ.
ಯಾವ್ಯಾವ ಸಮಸ್ಯೆಗಳು ಬರ್ತಿದೆ? ಹೆಚ್ಚುತ್ತಿರುವ ಸ್ಕ್ರೀನ್ ಟೈಮ್ ನಿಂದ ಕಣ್ಣಿನ ಮಾನಸಿಕ ಆರೋಗ್ಯ ಹದಗೆಡ್ತಿದೆ. ನಾವು ಅತಿಯಾಗಿ ಲ್ಯಾಪ್ಟಾಪ್ ಆಗಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಅಲ್ಲಿ ನೋಡ್ತೀವಲ್ಲ, ಮೊಬೈಲ್, ಏನಾಗುತ್ತೆ ಕಣ್ಣಿಗೆ ಅದರಿಂದ ಎಫೆಕ್ಟ್ ಆಗ್ಬಿಟ್ಟು ತುಂಬಾ ಮಾನಸಿಕವಾಗಿ ಕಿರಿಕಿರಿಯನ್ನ ಅನುಭವಿಸ್ತಿದ್ದಾರಂತೆ. ಕರೋನಾ ಸಂದರ್ಭದಲ್ಲಿ ಆನ್ಲೈನ್ ಕಲಿಕೆ ಚಾಲ್ತಿಗೆ ಬಂದಾಗ ಲಕ್ಷಾಂತರ ವಿದ್ಯಾರ್ಥಿಗಳು ದೃಷ್ಟಿದೋಷ ಎದುರಿಸಿದ್ರಂತೆ. ಕರೋನಾ ಟೈಮಲ್ಲಿ ಅತಿಯಾಗಿ ಮೊಬೈಲ್, ಲ್ಯಾಪ್ಟಾಪ್ ಬಳಸ್ಬಿಟ್ಟು ಬಳಸ್ಬಿಟ್ಟು ಏನಾಗಿದೆ, ದೃಷ್ಟಿಯನ್ನ ಅವರು ದೃಷ್ಟಿದೋಷವನ್ನ ಅನುಭವಿಸಿದ್ದಾರೆ. ಐವತ್ತು ವರ್ಷದ ಮೇಲೆ ಕಂಡು ಬರುವ ದೃಷ್ಟಿ ಸಮಸ್ಯೆ ಹತ್ತು ಹದಿನೈದು ವರ್ಷದ ಮಕ್ಕಳಲ್ಲಿ ಕಂಡು ಬರುತ್ತಿರುವುದು ಆತಂಕಕಾರಿ. ಐವತ್ತು ವರ್ಷಕ್ಕೆ ಬರ್ಬೇಕಂತೆ ಕಣ್ಣಿನ ಸಮಸ್ಯೆಗಳು, ಆದ್ರೆ ಇವಾಗ ಕೇವಲ ಹತ್ತು ಹದಿನೈದು ವರ್ಷಗಳಲ್ಲೇ ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಬರ್ತಿದೆ. ಇದೆಲ್ಲದಕ್ಕೂ ಕಾರಣ ಡಿಜಿಟಲ್ ಮಯ. ಆತಂಕಕಾರಿ ವಿಷಯ ಇದು. ಸ್ವೀಡನ್ನ ಸ್ವೀಡನ್ ಡಿಜಿಟಲ್ ಕಲಿಕೆ ನಿಲ್ಲಿಸಲು ಇದುವೇ ಮುಖ್ಯ ಕಾರಣ. ಅಂದ್ರೆ ಅವರು ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ, ಮಕ್ಕಳ ಕಲಿಕೆಯಲ್ಲಿ ಅವರ ಸೃಜನಾತ್ಮಕತೆ ಕಡಿಮೆ ಆಗ್ತಿರೋದನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಹಾಗಾಗಿ ಇದರ ಸಾವಾಸ ಸ್ವಲ್ಪ ನಿಲ್ಲಿಸೋಣ ಅಂದ್ಬಿಟ್ಟು ಅವರು ಪುನಃ ಪಠ್ಯಕ್ರಮದ ಕಡೆ ವಾಲ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ಇದೆ. ಮಕ್ಕಳ ಏಕಾಗ್ರತೆ ಕುಂಠಿತವಾಗುವಲ್ಲಿಯೂ ಡಿಜಿಟಲ್ ಪಾತ್ರವಿದೆ. ಮಕ್ಕಳ ಒಂದು ಕಾನ್ಸಂಟ್ರೇಷನ್ ಕೂಡ ಇದರಿಂದ ಕಡಿಮೆ ಆಗ್ತಿದೆ ಅಂತೆ. ಯಾಕೆ ಅಂದ್ರೆ ಮಗು ಕೂತ್ಕೊಂಡು ಓದ್ತಾ ಇರುವಾಗ ಪುಸ್ತಕ ಓದ್ದಾಗ್ಲೇ ಆಗೋ ಅನುಭವ ಬೇರೆ, ಮೊಬೈಲ್ ಲ್ಯಾಪ್ಟಾಪ್ ಅಲ್ಲಿ ಓದುವಾಗ ಆಗುವ ಅನುಭವನೇ ಬೇರೆ. ಅದನ್ನ ಅನುಭವಿಸಿದವರಿಗೆ ಗೊತ್ತು. ನೀವ್ ಯಾರಾದ್ರೂ ಪುಸ್ತಕ ಓದ್ತಿದ್ರೆ ಆಗ್ತಿರೋ ಫೀಲು ನಿಮ್ಗೆ ಮೊಬೈಲ್ ಅಲ್ಲಿ ಓದಾಗ ಆಗಲ್ಲ. ಇವಾಗ ನಾನು ಪೇಪರ್ ತಗೊಂಡು ನಮ್ಮನೇಲಿ ಪೇಪರ್ ಬರುತ್ತೆ, ಒಂದೇ ಸಲ ಮಿಸ್ ಆಗಲ್ಲ. ಪೇಪರ್ ಓದಿಲ್ಲ ಅಂದ್ರೆ ನಮ್ಗೇನೋ ಆ ದಿನ ಇನ್ಕಂಪ್ಲೀಟ್ ಅನ್ಸುತ್ತೆ. ಯಾಕೆ ಅಂದ್ರೆ ಅಭ್ಯಾಸ. ಇದ್ರಲ್ಲಿ ಆ ಪೇಪರ್ ಅಲ್ಲಿ ಓದಿದಾಗ ಆಗೋ ಫೀಲು ನಿಜವಾಗ್ಲೂ ಮೊಬೈಲ್ ಲ್ಯಾಪ್ಟಾಪ್ ಅಲ್ಲಿ ಬರಲ್ಲ. ಅದ್ ನನ್ಗೆ ನನಗೂ ಪ್ರಾಬ್ಲಮ್ ಗೊತ್ತಿಲ್ಲ, ನನಗೆ ಏನ್ ಅನ್ಸೋದು ಅಂದ್ರೆ ಮರ್ತು ಹೋಗುತ್ತೆ ಅನ್ಸೋದು. ಇದ್ರಲ್ಲಿ ಓದಿದಾಗ ಅದು ಪರ್ಮನೆಂಟ್ ಅನ್ನೋ ಫೀಲ್ ನನಗೆ. ಓಕೆ, ಆ ಡಿಜಿಟಲ್ ಡಿಜಿಟಲ್ ಕಲಿಕೆಯ ಜೊತೆಗೆ ಮಕ್ಕಳು ಸಾಮಾಜಿಕ ಜಾಲತಾಣಗಳನ್ನು ವ್ಯಾಪಕವಾಗಿ ಬಳಸ್ತಾ ಇದ್ದಾರೆ. ಓದೋದಕ್ಕೆ ತಗೊಳ್ರೋ ಮೊಬೈಲ್ ಯೂಸ್ ಮಾಡ್ಕೊಳ್ರ ಅಂದ್ರೆ ಅವ್ರು ಇನ್ನೆಲ್ಲ ಓದೋದ್ ಬಿಟ್ಟು ಇನ್ನೆಲ್ಲವನ್ನ ಬಳಸ್ಕೊಂತಾ ಇದ್ದಾರೆ. ಅದಕ್ಕೆ ತಾನೇ ಈಗ ಆತ್ಮಹತ್ಯೆಗಳು ಮಕ್ಕಳು ಜಾಸ್ತಿ ಮಾಡ್ಕೊಂತಿರೋದು. ಕೊಟ್ಬಿಟ್ಟಿದ್ದಾರೆ ವರ್ಷಗಟ್ಲೆ ಮೊಬೈಲ್ ಕೊಟ್ಕೊಂಡು ಕೊನೆಯ ಮೂಮೆಂಟ್ ಅಲ್ಲಿ ಮೊಬೈಲ್ ನೋಡ್ಬೇಡ ಅಮ್ಮ ಅಂದ್ರೆ ಎಲ್ಲಿ ಸಿಟ್ ಮಾಡ್ಕೊಳ್ಳೋದು, ಹೋಗೋದು, ಬ್ಯಾಡ್ ಡಿಸಿಷನ್ ನ ತಗೊಳ್ಳೋದು. ಅದ್ ನಿಲ್ಬೇಕು ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಎಷ್ಟು ಹೊತ್ತು ಕೊಡ್ಬೇಕು, ಹೇಗೆ ಯೂಸ್ ಮಾಡ್ಬೇಕು ಅನ್ನೋ ಜ್ಞಾನ ನಮ್ ಪೋಷಕರಿಗಿರ್ಬೇಕು. ಸ್ಕೂಲಲ್ಲಿ ಕೂಡ ಎಷ್ಟು ಪ್ರಮಾಣದಲ್ಲಿ ಮೊಬೈಲ್ ಯೂಸ್ ಮಾಡುವಂತ ಕೆಲಸಗಳನ್ನ ಕೊಡ್ಬೇಕು ಅಷ್ಟೇ ಕೊಡ್ಬೇಕು. ಆವಾಗ ಇದರಿಂದ ಅನಾಹುತ ಆಗೋದು ತಪ್ಪತ್ತೆ. ಓಕೆ, ಇದು ಅವರ ಕಲಿಕೆಗೆ ವ್ಯಕ್ತಿತ್ವ ಬೆಳವಣಿಗೆಯನ್ನ ಬಾಧಿಸುತ್ತದೆ ಅನ್ನೋದು ಸ್ವೀಡನ್ ದೇಶದ ವಾದ. ಸೊ ಈಗ ಫೈನಲ್ ಆಗಿ ಇದ್ರ ಬಗ್ಗೆ ನನ್ ನನ್ನ ಅಭಿಪ್ರಾಯ ತಿಳಿಸ್ಬೇಕು ಅಂತಂದ್ರೆ, ಯಾವುದೇ ಒಂದು ವಿಷಯದಲ್ಲಿ ಪ್ಲಸ್ ಆರ್ ಮೈನಸ್ ಇದ್ದೇ ಇರುತ್ತೆ. ನಾವು ಅದನ್ನ ಹೇಗ್ ಬಳಸ್ಕೊಂತೀವಿ, ಹೇಗ್ ಉಪಯೋಗಿಸ್ಕೊಂತೀವಿ ಅನ್ನೋದು ಮುಖ್ಯ ಆಗತ್ತೆ. ಇದ್ರಲ್ಲಿ ನಿಜವಾಗ್ಲೂ ಅವ್ರು ಹೇಳ್ತಿರೋದು ಅಕ್ಷರಾಸ ಸತ್ಯ. ಯಾಕಂದ್ರೆ ನಮ್ಮ ಕಲಿಕೆಯನ್ನ, ನಮ್ಮ ಮಕ್ಕಳ ಒಂದು ಬುದ್ಧಿ ಆ, ಸಾಮರ್ಥ್ಯವನ್ನ ಕುಂಠಿತಗೊಳಿಸ್ತಿರೋದಂತೂ ಹೌದು. ಎಲ್ಲವೂ ಸಿಗ್ತಾ ಇದೆ, ಅದ್ರಲ್ಲೇ ಬರುತ್ತೆ ಅಂದಾಗ ಇವ್ರಿಗೆ ಎಲ್ಲಿ ಕೆಲ್ಸ ಇದೆ, ಏನ್ ಕೆಲ್ಸ ಇದೆ, ಯಾಕೆ ಇವ್ರು ಯೋಚನೆ ಮಾಡ್ತಾರೆ, ಅಯ್ಯೋ ಆರಾಮ್ಸೆ ಸಿಗ್ತಿದೆ ಅದನ್ನ ಬಳಸ್ಕೊಂತೀವಿ ಅನ್ನೋದು ಇಂದಿನ ಮಕ್ಕಳ ವಾದ. ಸೊ ನಮ್ ದೇಶದಲ್ಲೂ ನಿಜವಾಗ್ಲೂ ಒಂದ್ ಸ್ವಲ್ಪ ಆ ಸಾಂಪ್ರದಾಯಿಕ ಹಳೆ ಪದ್ಧತಿಗೆ ಹೋದ್ರೆ ಬೆಟರ್ ಅನ್ಸುತ್ತೆ. ಹಾಗಂತ ಪೂರ್ತಿಯಾಗಿ ಕಂಟ್ರೋಲ್ ಮಾಡೋದು ಅಷ್ಟ್ ಕಷ್ಟ ಇದೆ. ಆ ಅಮೃತವಾದ್ರೂ ಸರಿಯೇ, ಅಮೃತವ ಅತಿಯಾದ್ರೆ ಅದು ವಿಷ ಆಗತ್ತೆ ಅನ್ನೋದು ಈ ಡಿಜಿಟಲ್ ವಿಷಯದಲ್ಲಿ ನಿಜ ಅನ್ಸುತ್ತೆ. ಸೊ ಇದು ಇವತ್ತಿನ ಒಂದು ವರದಿ ಆಗಿರುತ್ತೆ. ಇದನ್ನ ಕೇಳಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ? ನಮ್ಮ ದೇಶದಲ್ಲೂ ಕೂಡ ಇಂತಹ ಒಂದು ಯೋಚನೆಯನ್ನು ಮಾಡ್ಬೇಕನ್ಸುತ್ತಾ, ಅಥವಾ ಇಲ್ಲಪ್ಪ ಅದು ಅವರ ಡಿಸಿಷನ್ ಕರೆಕ್ಟ್ ಇಲ್ಲ, ಆ, ಈ ಮಕ್ಳಿಗೆ ಬೇಕೇ ಬೇಕು, ಅವ್ರ ಆರೋಗ್ಯ ಹದಗೆಟ್ರು ಪರವಾಗಿಲ್ಲ, ಹ್ಮ್ ಬಳಸೋದೇ ಮುಖ್ಯ, ಸ್ಪೀಡ್ ಆಗಿರ್ಬೇಕು, ನಾವು ಕಾಲದ ಜೊತೆ ಓಡ್ಬೇಕು ಅಂತ ಹೇಳ್ತೀರಾ? ನಿಮ್ಮ ನಿಮ್ಮ ವಿಚಾರವನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡೋಣ, ಆ ವಿಷಯವನ್ನು ಒಂದಿನ ಡಿಸ್ಕಸ್ ಮಾಡೋಣ. ಮೊಬೈಲ್ ನಿಂದ ನಿಮ್ ಮಕ್ಳು ನಿಜವಾಗ್ಲೂ ಕಲ್ತು ಏನೇನೆಲ್ಲ ಕಲ್ತಿದ್ದಾರೆ, ತಕ್ಕ ಇಂಪ್ರೂವ್ ಆಗಿದ್ದಾರೆ ಅನ್ನೋರು ಕೂಡ ಮೆಸೇಜ್ ಮಾಡಿ. ಇಲ್ಲ ನಮ್ಗೆ ಡಿಜಿಟಲ್ ಇಂದ ತುಂಬಾ ಅಪಾಯ ಆಗ್ತಿದೆ, ಡೇಂಜರ್ ಅನ್ಸ್ತಿದೆ, ಇದನ್ನ ನಮ್ಮ ಸರ್ಕಾರ ಕೂಡ ನಮ್ಮ ದೇಶ ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕು ಅಂತ ಯಾರಿಗಾರು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನಿಮ್ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.